ಸೊ ಒಂದ್ ಕಡೆ ಮರ್ಡರ್ ಕೇಸ್ನಲ್ಲಿ ತಗಲಾಕೊಂಡಿದ್ದಾರೆ ದರ್ಶನ್, ಈಗ ಅಕ್ರಮ ಆಸ್ತಿ ಸಂಪಾದನೆ ಕೇಸ್ನಲ್ಲೂ ಲಾಕ್ ಆಗ್ತಾರಾ ಅನ್ನುವ ಪ್ರಶ್ನೆ ಇದೆ. ಯಾಕೆಂದ್ರೆ ಹಲವು ರಾಜಕಾರಣಿಗಳಿಂದ ಚುನಾವಣೆಗಳಲ್ಲಿ, ಅದು ಮೊನ್ನೆ ಮೊನ್ನೆ ಆದಂತ ಲೋಕಸಭೆ ಚುನಾವಣೆ ಆಗಿರಬಹುದು, ಅದಕ್ಕೂ ಮುಂಚಿತವಾಗಿ ಒಂದು ವರ್ಷದ ಹಿಂದೆ ನಡೆದಂತ ವಿಧಾನಸಭೆ ಚುನಾವಣೆ ಆಗಿರಬಹುದು, ಈ ಎಲೆಕ್ಷನ್ಗಳಲ್ಲಿ ದರ್ಶನ್ ಎರಡರಿಂದ ಮೂರು ಕೋಟಿ ರೂಪಾಯಿ ಸಂಭಾವನೆ ಪಡ್ಕೊಂಡಿದ್ದಾರೆ ಒಬ್ಬೊಬ್ಬ ಅಭ್ಯರ್ಥಿಗಳಿಂದ. ಅವ್ರ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಎರಡರಿಂದ ಮೂರು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ರೀತಿಯಾಗಿ ಪಡ್ಕೊಂಡಿರ್ತಕ್ಕಂಥ ಹಣ ದರ್ಶನ್ ಅವರ ಕೈಗೆ ಬಂದು ಸೇರಿರ್ತಕ್ಕಂಥದ್ದು ಅಕೌಂಟ್ ಮೂಲಕ ಅಲ್ಲ, ಇನ್ ಹ್ಯಾಂಡ್ ಕ್ಯಾಶಲ್ಲಿ ಅವ್ರು ತಗೊಂಡಿದ್ದಾರೆ. ಸೊ ಹಾಗಾಗಿ ಎರಡರಿಂದ ಮೂರು ಕೋಟಿ ರೂಪಾಯಿಯನ್ನ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಅಷ್ಟು ಈಸಿಯಾಗಿ ಕೈನಲ್ಲಿ ದುಡ್ಡನ್ನು ತಗೊಳ್ಳೋದಿಕ್ಕೆ ಸಾಧ್ಯ ಇದೆಯೇ? ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಈಗ ಅಕೌಂಟ್ಗೆ ಹಾಕಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಎರಡರಿಂದ ಮೂರು ಕೋಟಿ ರೂಪಾಯಿ ದರ್ಶನ್ ತಗೊಂಡಿದಾರಲ್ಲ, ಸೊ ಹಾಗಾದ್ರೆ ಯಾರ ಪರ ಬೇಕಾದ್ರೂ ಪ್ರಚಾರ ಮಾಡ್ತಾ ಇದ್ರು ದರ್ಶನ್ ಅವರು ಎರಡರಿಂದ ಮೂರು ಕೋಟಿ ರೂಪಾಯಿ ಕೊಟ್ರೆ. ಸೊ ಹಿಂಗೆ ಎರಡರಿಂದ ಮೂರು ಕೋಟಿ ರೂಪಾಯಿ ಕೈ ಕೈಯಲ್ಲಿ ತಗೊಂಡಿರ್ತಕ್ಕಂಥ ದರ್ಶನ್ ಅವರು ಅದಕ್ಕೆ ಉತ್ತರದಾಯಿತ್ವ ಆಗ್ತಾರೆ, ಅದಕ್ಕೆ ಆನ್ಸರಬಲ್ ಆಗ್ತಾರೆ I T ಮತ್ತು ಇಡಿ ಏನಾದರೂ ಮಧ್ಯಪ್ರವೇಶ ಮಾಡಿದ್ರೆ. ಮತ್ತು ಅವರಿಗೆ ಕೈಯಲ್ಲಿ ಕೊಟ್ಟಂತ ರಾಜಕಾರಣಿ ಅವ್ರು ಇನ್ನೆಷ್ಟು ಬುದ್ಧಿವಂತರು ಇರಬಹುದು ಯೋಚನೆ ಮಾಡಿ. ಸೊ ಎರಡರಿಂದ ಮೂರು ಕೋಟಿ ರೂಪಾಯಿಯನ್ನ ಕೈಯಲ್ಲಿ ದರ್ಶನ್ಗೆ ಕೊಟ್ರು ಅನ್ನೋದಾದ್ರೆ ಆಬ್ವಿಯಸ್ಲಿ ಅದು ಟ್ಯಾಕ್ಸಬಲ್ಲ ಅಥವಾ ಬ್ಲ್ಯಾಕ್ ಮನಿನ, ಅಕ್ರಮ ಹಣನ, ಈ ಎಲ್ಲ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ನ್ಯಾಯಯುತವಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಮತ್ತು ಸರ್ಕಾರಕ್ಕೆ ಅದಕ್ಕೆ ತೆರಿಗೆಯನ್ನು ಕಟ್ಟಿರ್ತಕ್ಕಂಥ ಹಣ ಆದ್ರೆ ಅಕೌಂಟ್ಸ್ ಅಕೌಂಟ್ಗಳ ಮೂಲಕ, ಬ್ಯಾಂಕ್ ಖಾತೆಯ ಮೂಲಕವೇ ಅದನ್ನ ವಹಿವಾಟನ್ನ ಮಾಡ್ತಾರೆ. ಆದರೆ ದರ್ಶನ್ ದರ್ಶನ್ ಕೈಗೆ ಎರಡರಿಂದ ಮೂರು ಕೋಟಿ ರೂಪಾಯಿಯನ್ನ ಅಷ್ಟು ಈಸಿಯಾಗಿ ಕೈಯಲ್ಲಿ ಕೊಡ್ತಾರೆ, ಇನ್ ಹ್ಯಾಂಡ್ ಕ್ಯಾಶಲ್ಲಿ ಕೊಡ್ತಾರೆ ಅನ್ನೋದಾದ್ರೆ ಸಹಜವಾಗಿ ಇಡಿ ಮತ್ತು I T ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಹಳ ಸುಲಭವಾಗಿ ಇದು ವೇದಿಕೆಯನ್ನ ಕಲ್ಪಿಸಿಕೊಡುತ್ತೆ. ಸೊ ಅಸೆಂಬ್ಲಿ ಎಲೆಕ್ಷನ್ ಆಗಿರಬಹುದು, ಅದಕ್ಕೂ ಅದಾದ್ಮೇಲೆ ನಡೆದಂತ ತೀರಾ ಮೊನ್ನೆ ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಗೋಸ್ ಚುನಾವಣೆಯಲ್ಲಾಗಿರ್ಬೋದು ದುಡ್ಡಿಗೋಸ್ಕರ ದರ್ಶನ್ ಹೋಗ್ತಾ ಇದ್ರು. ಕಳೆದ ಎಂ ಪಿ ಚುನಾವಣೆಯಲ್ಲೂ ಸಹ ಹಣ ಪಡೆದು ದರ್ಶನ್ ಪ್ರಚಾರವನ್ನ ಮಾಡಿದ್ದಾರೆ. ಸೊ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಿದಂತ ದರ್ಶನ್ ಅವರು ಎರಡರಿಂದ ಮೂರು ಕೋಟಿ ರೂಪಾಯಿಯನ್ನ ಅವರು ಪಡ್ಕೊಂಡಿದ್ದಾರೆ, ಕ್ಯಾಶ್ನಲ್ಲೇ ಪಡ್ಕೊಂಡಿದ್ದಾರೆ, ಇನ್ ಹ್ಯಾಂಡ್ ಕೈನಲ್ಲೇ ಕ್ಯಾಶ್ನಲ್ಲೇ ಎರಡರಿಂದ ಮೂರು ಕೋಟಿ ರೂಪಾಯಿಯನ್ನ ಅವರು ಪ್ರಚಾರಕ್ಕೋಸ್ಕರ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ದರ್ಶನ್ಗೆ ಎಲ್ಲೆಲ್ಲಿಂದ ಬಂತು ದುಡ್ಡು ಅನ್ನೋದರ ಬಗ್ಗೆ I T ತನಿಖೆಯನ್ನ ಮಾಡುತ್ತೆ. ಎಪ್ಪತ್ತು ಲಕ್ಷದ ಮೂಲವನ್ನ ಏನಾದರೂ ಕೆದಕಿದ್ರೆ ಅಕೌಂಟ್ನಲ್ಲೇ ಎಲ್ಲ ಬಯಲಾಗೋಗುತ್ತೆ. ಹಣ ಎಲ್ಲಿಂದ ಬಂತು, ಯಾರು ಟ್ರಾನ್ಸ್ಫರ್ ಮಾಡಿದ್ರು, ಎಷ್ಟು ಮಾಡಿದ್ರು, ಯಾವ ಯಾವ ರಾಜಕಾರಣಿಗಳಿಂದ ಬಂದಿದೆ, ಎಲ್ಲ ವಹಿವಾಟು. ಅವರು ಮಂತ್ರಿಗಳ, ಬರೀ ಎಂ ಎಲ್ ಎಗಳ, ಮಾಜಿ ಎಂ ಎಲ್ ಎಗಳ, ರಾಜಕಾರಣಿಗಳ ಎಲ್ಲದರ ಬಗ್ಗೆಯೂ ಸಹ ಕೆದಕ್ತಾ ಹೋಗ್ತಾರೆ. ಈ ಹಿನ್ನೆಲೆಯಲ್ಲಿ ಹಾಲಿ ಶಾಸಕರು ಹಾಗೂ ಸಚಿವರಿಗೆ ಸಂಕಷ್ಟ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಶೀಘ್ರದಲ್ಲೇ ನೋಟಿಸ್ ನೀಡಿ ವಿಚಾರಣೆಗೆ ಕರೆಯಲಿದೆ I T ಅನ್ನುವಂಥದ್ದು ಸಹ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ದರ್ಶನನ್ನ ನಂಬಿ ಸೋತಂತ ಲೀಡರ್ಸ್ಗಳಿಗಂತೂ ಫುಲ್ ಟೆನ್ಷನು. ಯಾಕೆ ಅಂದ್ರೆ ಒಂದ್ ಕಡೆ ಎಲೆಕ್ಷನು ಗೆದ್ದಿಲ್ಲ, ಅಂದ್ರೆ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಒಂದ್ ಕಡೆ ಎಲೆಕ್ಷನು ಗೆದ್ದಿಲ್ಲ, ಮತ್ತೊಂದು ಕಡೆ I T ಮತ್ತು ಇ ಡಿ ಕೈಯಲ್ಲಿ ತಗಳಾಕೊಳ್ಬೇಕಲ್ಲಪ್ಪ ಅನ್ನುವುದು. ಯಾಕಂದ್ರೆ ಒಂದ್ ಕಡೆ ಎಲೆಕ್ಷನ್ ಗೆದ್ದಿಲ್ಲ, ಒಂದ್ ಕಡೆ ದುಡ್ಡು ಹೋಯ್ತು, ಮತ್ತೊಂದು ಕಡೆ ಇದೆಲ್ಲದಕ್ಕೂ ತಗಳಾಕೊಳ್ಬೇಕಲ್ಲ ಅನ್ನುವ ಟೆನ್ಷನ್ನಲ್ಲಿ ಈಗ ಆ ಸೋತಂತ ರಾಜಕಾರಣಿಗಳು ಇರುವಂಥದ್ದು. ಹಾಗಾದ್ರೆ ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ಚುವ ಸಲುವಾಗಿ I T ಮತ್ತು ಇಡಿ ಮಧ್ಯಪ್ರವೇಶ ಮಾಡಬಹುದು ಮತ್ತು ಪೊಲೀಸರು, ತನಿಖೆ ನಡೆಸ್ತಾ ಇರ್ತಕ್ಕಂಥ ಪೊಲೀಸರು ಐ ಟಿಗೆ ಈಗ ಪತ್ರ ಬರೆದಿದ್ದಾರೆ. I T ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಮಧ್ಯಪ್ರವೇಶ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಓಕೆ, ಸೊ ನಾವು ಗಮನಿಸ್ತಾ ಇದ್ದೀವಿ, ಬರೋಬ್ಬರಿ ಎಪ್ಪತ್ತು ಲಕ್ಷ ಕ್ಯಾಶ್ ಸಿಕ್ಕಿದೆ. ಈ ಎಪ್ಪತ್ತು ಲಕ್ಷ ಹಣದಲ್ಲಿ ಮೂವತ್ತು ಲಕ್ಷವನ್ನ ಹುಡುಗರು ಕೊಟ್ಟಿದ್ರು ದರ್ಶನ್. ಏನಂತ? ಕೇಸನ್ನ ಮುಚ್ಚಾಕೋದಿಕ್ಕೆ. ಅಂದ್ರೆ ನಾವೇ ಕೊಲೆ ಮಾಡಿದ್ದೀವಿ ಅಂತ ಹೋಗಿ ಪೊಲೀಸರ ಮುಂದೆ ಸರೆಂಡರ್ ಆಗ್ಬಿಡಿ, ನನ್ನ ಹೆಸರು ಎಲ್ಲೂ ಬರದ ಹಾಗೆ ತಾವು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಮೂವತ್ತು ಲಕ್ಷವನ್ನ ಕೊಟ್ಟಿದ್ರು ಮತ್ತು ಇನ್ನುಳಿದಂತ ನಲವತ್ತು ಲಕ್ಷವನ್ನ ಅವ್ರು ಎತ್ತಿಟ್ಟಿದ್ರು. ಯಾವ ಕಾರಣಕ್ಕೋಸ್ಕರ? ಈ ಹುಡುಗರು ಸಿಕ್ಕಾಕತ್ತಾರಲ್ವಾ, ಸಿಕ್ಕಾಕೊಂಡಾದ್ಮೇಲೆ ಅವ್ರಿಗೆ ಕಾನೂನಾತ್ಮಕವಾಗಿ ಪೊಲೀಸರಿಗೆ ಕೊಡೋದಿಕ್ಕೆ ಮತ್ತು ಕೋರ್ಟ್ಗೆ ಅದಕ್ಕೆ ಇದಕ್ಕೆಲ್ಲ ಖರ್ಚು ಗಿರ್ಚೆಲ್ಲ ಏನೇನಾಗುತ್ತಲ್ಲ, ಬೇರೆ ಬೇರೆ ಎಕ್ಸ್ಪೆನ್ಸಸ್ ಏನಿದೆ ಅದೆಲ್ಲದಕ್ಕೂ ಸಹ ಖರ್ಚು ಮಾಡೋಕ್ಕೋಸ್ಕರ ದರ್ಶನ್ ಒಂದಷ್ಟು ದುಡ್ಡನ್ನು ಎತ್ತಿಟ್ಟಿದ್ರು ಮತ್ತು ಅವ್ರಿಗೆ ಅಭಯ ನೀಡಿದ್ರು. ಏನಂತ, ನೀವೇನ್ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ, ಎಲ್ಲವನ್ನ ನಾನು ನೋಡ್ಕೊಳ್ತೀನಿ, ಒಂದು ರೂಪಾಯಿ ನೀವು ಖರ್ಚು ಮಾಡೋದು ಬೇಡ, ನಿಮಗೆ ದುಡ್ಡು ಕೊಟ್ಟು ಬೇರೆ ಏನೇನೆಲ್ಲ ಖರ್ಚುಗಳಿದ್ದಾವೆ ಅದೆಲ್ಲ ಖರ್ಚುಗಳನ್ನ ನಾನೇ ನೋಡ್ಕೊಳ್ತೀನಿ ಅಂತ ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ರೆಡಿಯಾಗಿ ಅವರು ಇಟ್ಕೊಂಡಿದ್ರು. ಸೊ ಮರ್ಡರ್ ಮಾಡಿದ ನಂತರ, ಅಂದ್ರೆ ಹತ್ಯೆಯಾದ ನಂತರ ಏಕಾಏಕಿಯಾಗಿ ದರ್ಶನ್ ಅವರು ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಒಟ್ಟಾರೆಯಾಗಿ ಹೊಂದಿಸ್ತಾರೆ ಅನ್ನೋದಾದ್ರೆ ಸಹಜವಾಗಿ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಮತ್ತು ಆ ಎಪ್ಪತ್ತು ಲಕ್ಷ ಹಣ ಬ್ಯಾಂಕಲ್ಲಿರೋ ಹಣ ಅಲ್ಲ, ಆ ಎಪ್ಪತ್ತು ಲಕ್ಷ ಹಣ ಕ್ಯಾಶ್ ಅಲ್ಲಿ, in terms of cash, cash ಅಲ್ಲಿ ಸಿಕ್ಕಿರುವಂಥದ್ದು, ನೋಟುಗಳು, ಗರಿ ಗರಿ ನೋಟುಗಳಲ್ಲಿ ಸಿಕ್ಕಿರುವಂಥದ್ದು. ಅದು ಬೇರೆ ಬೇರೆ ಕಡೆಗಳಲ್ಲಿ, ಪ್ರದೂಷ್ ಮನೆಯಲ್ಲಿ ಸಿಕ್ಕಿದೆ, ಆಮೇಲೆ ವಿಜಯಲಕ್ಷ್ಮಿ, ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಸಿಕ್ಕಿದೆ ಮತ್ತು ದರ್ಶನ್ ಅವರ ಮನೆಯಲ್ಲೂ ಸಹ ಒಂದಷ್ಟು ಒಂದಷ್ಟು ಹಣ ಸಿಕ್ಕಿದೆ. ಸೊ ಇಷ್ಟೂ ಹಣವನ್ನ ಕ್ರೋಢೀಕರಣ ಮಾಡಿದ್ಮೇಲೆ, ಟೋಟಲ್ ಮಾಡಿದ್ಮೇಲೆ ಈಗ ಎಪ್ಪತ್ತು ಲಕ್ಷ ಅನ್ನೋದು ಗೊತ್ತಾಗ್ತಿದೆ. ಮತ್ತು ಈ ತನಿಖೆಯಲ್ಲಿ ಅವರು ಬಳಸಲಿಕ್ಕೆ ಇಟ್ಟಿದ್ದಂಥದ್ದು ಸಹ ಎಪ್ಪತ್ತು ಲಕ್ಷ. ಮೂವತ್ತು ಲಕ್ಷ ಹಾಕ್ಬಿಟ್ಟಿದ್ರೆ ಒಂದು ಕೋಟಿ, ಇನ್ನು ಮೂವತ್ತು ಲಕ್ಷ ಹಾಕ್ಬಿಟ್ಟಿದ್ರೆ ಒಂದು ಕೋಟಿ. ಬಹುಶಃ ಆ ಒಂದು ಕೋಟಿನೂ ಅವ್ರು ರೆಡಿ ಮಾಡಿದ್ರೇನೋ ಗೊತ್ತಿಲ್ಲ, ಆದ್ರೆ ಸದ್ಯಕ್ಕೆ ಮಾತ್ರ ಎಪ್ಪತ್ತು ಲಕ್ಷ ರೂಪಾಯಿಯನ್ನ ಅವರು ರೆಡಿಯಾಗಿ ಇಟ್ಟಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಈಗ ಆ ಎಪ್ಪತ್ತು ಲಕ್ಷ ಹಣವನ್ನ ಏಕಾಏಕಿಯಾಗಿ ಅಂದುಕೊಂಡ ತಕ್ಷಣ ಹೆಂಗೆ ರೆಡಿ ಮಾಡಿದ್ರು ದರ್ಶನ್ ಅನ್ನುವಂಥದ್ದು ಒಂದು ಕಡೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ.
ಎರಡನೇದು, ಆ ಎಪ್ಪತ್ತು ಲಕ್ಷ ಹಣವನ್ನ ಯಾರು ಕೊಟ್ಟರು ಇಮಿಡಿಯೇಟ್ ಆಗಿ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು ಕಡೆ ಈ ಎಲೆಕ್ಷನ್ ಸಂದರ್ಭಗಳಲ್ಲಿ ದರ್ಶನ್ ಅವರು ಸಂಭಾವನೆಯ ರೂಪದಲ್ಲಿ ಏನ್ ಪಡ್ಕೊಳ್ತಾ ಇದ್ರಲ್ಲ ಕೋಟಿ ಕೋಟಿ ರೂಪಾಯಿ, ಅದು ಟ್ಯಾಕ್ಸಬಲ ನಾನ್ ಟ್ಯಾಕ್ಸಬಲ ಅನ್ನುವಂಥದ್ದು ಸಹ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ.